ಹಿಂದುಳಿದ ವರ್ಗ ಬ ಕ್ರಮ ಸಂಖ್ಯೆ ಒಂದು ಕುಕ್ಕರ್ ಗುರ್ತಿಗೆ ಮತ ನೀಡಿ ಆಶೀರ್ವದಿಸಿ. ಕಲಗೋಡಿ ನೂರಂದಗೌಡ ಮುತ್ತಣ್ಣ ಮಲ್ಲನಗೌಡ. ಹೌದು, ಇದೇ ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಹುನಗುಂದ ತಾಲೂಕಿನ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾದ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕ್ ನಿಯಮಿತ ಹುನಗುಂದ ಆಡಳಿತ ಮಂಡಳಿ ಚುನಾವಣೆಗೆ ನಾನು ನಿಮ್ಮ ಮನೆ ಮಗನಾದ ಕಲಗೋಡಿ ನೂರಂದಗೌಡ ಮುತ್ತಣ್ಣ ಮಲ್ಲನಗೌಡಾದ ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಸೇವೆ ಮಾಡಲು ಈ ಬಾರಿಯೂ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ ಬ ಕ್ರಮ ಸಂಖ್ಯೆ ಒಂದು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಗುರುತು ಕುಕ್ಕರ್. ಕುಕ್ಕರ್ ಗುರ್ತಿಗೆ ನಿಮ್ಮೆಲ್ಲರ ಅತ್ಯಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ವಿನಂತಿಸುತ್ತೇನೆ. ಇಂತಿ ನಿಮ್ಮ ಸೇವಕ ಕಲಗೋಡಿ ನೂರಂದಗೌಡ ಮುತ್ತಣ್ಣ ಮಲ್ಲನಗೌಡ. ನನ್ನ ಗುರ್ತು ಕುಕ್ಕರ್, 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 ಕುಕ್ಕರ್ ಗುರ್ತಿಗೆ ಮತ ನೀಡಿ ಆಶೀರ್ವದಿಸಿ.